ಹಾಯ್ ಫ್ರೆಂಡ್ಸ್, ಈಗ ಹೊಸದೊಂದು ರೂಲ್ಸ್ ಬಂದಿದೆ. ಹೌದು, ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳದ ಮಕ್ಕಳಿಂದ ಆಸ್ತಿಯನ್ನು ಹೇಗೆ ಹಿಂಪಡೆಯುವುದು ಎಂಬುದರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆಸ್ತಿಯನ್ನು ತಂದೆ ತಾಯಿಯ ಬಳಿಕ ಕಾಲಾಂತರವಾಗಿ ಮಕ್ಕಳಿಗೆ ನೀಡುವುದು ಸರ್ವೇ ಸಾಮಾನ್ಯ. ಪೋಷಕರು ದುಡಿಯುವ ಕಾಲದವರೆಗೆ ಯಾರನ್ನು ಕೂಡ ಅವಲಂಬಿಸಿ ಇರುವುದಿಲ್ಲ. ಆದರೆ ಕಾಲಕ್ರಮೇಣ ವಯಸ್ಸಾಗುತ್ತಿದ್ದಂತೆ ತಂದೆ ತಾಯಿ ಮಕ್ಕಳನ್ನು ಅವಲಂಬನೆ ಮಾಡುತ್ತಾರೆ. ಹೀಗೆ ಅವಲಂಬಿಸಿದವರಿಗೆ ತಮ್ಮ ಆಸ್ತಿಯನ್ನು ಮಕ್ಕಳಿಗೆ ನೀಡುವುದು ಸಹಜ. ಆದರೆ ಮಕ್ಕಳು ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂಬ ಆಸೆಯಿಂದ ಮಕ್ಕಳ ಹೆಸರಿನಲ್ಲಿ ಆಸ್ತಿಗೆ ಹಂಚಿಕೆ ಮಾಡ್ತಾರೆ. ಆದರೆ ಮಕ್ಕಳು ಅವರನ್ನು ಸ್ಟಾರ್ಟಿಂಗ್ನಲ್ಲಿ ಆಸ್ತಿ ಹಂಚಿಕೆಯಾದ ಒಂದು ಪ್ರಾರಂಭದಲ್ಲಿ ಅವರನ್ನು ಚೆನ್ನಾಗಿ ನೋಡಿಕೊಂಡರೂ ಸಹ ಕಾಲಕ್ರಮೇಣ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ, ಅವರನ್ನು ವೃದ್ಧಾಶ್ರಮಕ್ಕೆ ಹಾಕಿಬಿಡ್ತಾರೆ. ಈ ಒಂದು ಸಮಯದಲ್ಲಿ ಅವರು ಹಂಚಿಕೆ ಮಾಡಿರುವಂಥ ಆಸ್ತಿಯನ್ನು ಹೇಗೆ ವಾಪಸ್ ಪಡೆದುಕೊಳ್ಳುವುದು ಎಂಬ ಬಗ್ಗೆ ನಾವು ನಿಮಗೆ ಹೇಳ್ತೀವಿ. ಹೌದು, ತಂದೆ ಅಥವಾ ತಾಯಿಯ ಆಸ್ತಿಯ ಹೆಸರಿನಲ್ಲಿ ಮಕ್ಕಳ ಹೆಸರಿಗೆ ವರ್ಗಾವಣೆ ಮಾಡಿದ ಬಳಿಕ ಮಕ್ಕಳು ತಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳದಿದ್ದರೆ ಆಗ ಪೋಷಕರು ಕಾನೂನಾತ್ಮಕವಾಗಿ ಹೋರಾಟ ಮಾಡಬಹುದು. ಪೋಷಕರು ಮಕ್ಕಳ ಹೆಸರಿಗೆ ದಾನಪತ್ರ ಅಥವಾ ಇನ್ಯಾವುದೇ ಮೂಲದಿಂದ ಆಸ್ತಿ ನೀಡಿದರೂ ಕೂಡ ಅದನ್ನು ವಾಪಸ್ ಪಡೆಯಲು ಕಾನೂನಾತ್ಮಕವಾಗಿ ನೆರವು ಸಿಗಲಿದೆ. ಅದಕ್ಕಾಗಿ ಉಪ ತಹಶೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಕೆ ಮಾಡಿದರೆ ವಿಚಾರಣೆ ನಡೆಸಿದ ಬಳಿಕ ಆಸ್ತಿಯನ್ನು ಹಿಂಪಡೆಯಬಹುದಾಗಿದೆ. ಪಾಲಕರ ರಕ್ಷಣೆ, ಪೋಷಣೆ, ಹಿರಿಯ ನಾಗರಿಕರ ಸಂರಕ್ಷಣೆ 2007ರ ಕಾಯ್ದೆಯ ಅನ್ವಯ ಈ ಅಧಿಕಾರದ ಮೂಲಕ ಉಪ ತಹಶೀಲ್ದಾರರ ಸಂಯೋಗದೊಂದಿಗೆ ಆಸ್ತಿ ಮರುಪಡೆಯುವ ಅಧಿಕಾರ ಸಿಗುವುದು. ಆದರೆ ಮಕ್ಕಳು ಪೋಷಕರನ್ನು ನೋಡಿಕೊಳ್ಳಲಾರರು ಎಂಬುದು ಸಾಬೀತಾಗಬೇಕು. ವಿಕಲಚೇತನರ ಕಲ್ಯಾಣ ಇಲಾಖೆಯಿಂದ ಕೂಡ ಈ ಬಗ್ಗೆ ದೂರು ನೀಡುವ ಅಧಿಕಾರ ಪೋಷಕರಿಗೆ ಇದೆ. ಇದರಿಂದಲೂ ಕೂಡ ಅವರು ಕೋರ್ಟ್ನಲ್ಲಿ ಹೋಗಿ ವಾದ ಮಾಡಿ ತಮ್ಮ ಆಸ್ತಿಯನ್ನು ವಾಪಸ್ ಪಡೆದುಕೊಳ್ಳಬಹುದು. ಹಾಗೆ ಪೋಷಕರು ಮಕ್ಕಳಿಗೆ ದಾನವಾಗಿ ಆಸ್ತಿ ನೀಡಿದರೆ ಆಗ ಕೂಡ ಅದನ್ನು ವಾಪಸ್ ಪಡೆಯಲು ಕಾನೂನಿನ ನೆರವು ಪೋಷಕರಿಗೆ ಇರಲಿದೆ. ಅಂದರೆ ಜಮೀನು, ತೋಟ, ಮನೆ ಇತ್ಯಾದಿ ಮಕ್ಕಳ ಹೆಸರಿಗೆ ದಾನ ಮಾಡಿದ ಪೋಷಕರು ಕಾಲಕ್ರಮೇಣ ಮಕ್ಕಳಿಂದ ದೌರ್ಜನ್ಯಕ್ಕೆ ಒಳಗಾಗದರೆ ಅವರು ಅವರಿಗೆ ಆಸ್ತಿ ಪಡೆಯುವ ನೈತಿಕ ಹಕ್ಕು ಕೂಡ ಇರುವುದು. ಅನೇಕ ಸಲ ವಿಲ್ ಮಾಡಿಸಿದಾಗ ಕೂಡ ವಕೀಲರು ಮಕ್ಕಳ ಹೆಸರಿಗೆ ಮೊದಲೇ ಆಸ್ತಿ ವರ್ಗಾಯಿಸುವಂತೆ ಸೂಚನೆ ನೀಡುವುದನ್ನು ಸಹ ನಾವು ಕಾಣಬಹುದು. ಪೋಷಕರ ಎಲ್ಲ ಜವಾಬ್ದಾರಿ ಬೇಕು ಬೇಡವನ್ನು ಮಕ್ಕಳು ಪಾಲಿಸಿದ ಬಳಿಕ ಆಸ್ತಿ ವರ್ಗಾವಣೆ ಮಾಡೋದು ಕೂಡ ಇದು ಒಂದು ಒಳ್ಳೆಯ ಆಲೋಚನೆ ಆಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.